মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಹತ್ತೊಂಬತ್ತು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಅಧ್ಯಾಯ ಹದಿನಾರು ಸಂಘ ಸ್ಥಾಪನೆ ಅನ್ನುವಂತಹ ಅಧ್ಯಾಯವನ್ನು ಪ್ರಾರಂಭ ಮಾಡಿದ್ವಿ. ಇದರಲ್ಲಿ ಗಮನಿಸ್ತಾ ಇದ್ದ ಹಾಗೆ ರಾಮಕೃಷ್ಣರ ದೇಹತ್ಯಾಗದ ನಂತರ ಈ ಎಲ್ಲ ಯುವ ತರುಣ ಶಿಷ್ಯರು ತ್ಯಾಗ ಜೀವನವನ್ನು ಅಪ್ಕೊಂಡು ಈಗ ಅದೇ ಉದ್ಯಾನವನದಲ್ಲಿ ಉಳಿಬೇಕು ಅಂತ ನಿಶ್ಚಯ ಮಾಡಿರುವಾಗ ಗೃಹೀ ಭಕ್ತರೆಲ್ಲ ಬಂದು ಹೇಳ್ತಾ ಇದ್ದಾರೆ, ಸಾಕು ಸಾಕು, ಇಷ್ಟು ದಿನ ಇದ್ದದ್ದು ಸಾಕು, ಈಗ ಮನೆಗೆ ಹಿಂತಿರುಗಿ ಓದ್ಕೊಂಡು ಬರ್ಕೊಂಡು ಬುದ್ಧಿವಂತರಾಗಿ ನಿಮಗೂ ಸಂತೋಷ, ಹೆತ್ತವ್ರಿಗೂ ಸಂತೋಷ ಅಂತ. ಆದರೆ ಯಾವಾಗ ಈ ಗೃಹಿ ಭಕ್ತರೆಲ್ಲ ಸಂಸಾರ ಜೀವನನೇ ಶ್ರೇಷ್ಠ ಅಂತ ರಾಮಕೃಷ್ಣ ಹೇಳ್ತಾ ಇದ್ದನ್ನ ಹೇಳಿದ್ರು, ನರೇಂದ್ರ ಅದನ್ನು ಖಡಾಖಂಡಿತವಾಗಿ ಖಂಡಿಸಿ ಹೇಳ್ತಾ ಇದ್ದಾನೆ, ನಾವೆಲ್ಲ ಶ್ರೀರಾಮಕೃಷ್ಣರ ಇಚ್ಛೆ ಇದ್ದ ಹಾಗೆ ನಡ್ಕೊಳ್ಳೋದು ಅಂತ. ಈಗ ಅದರ ಮುಂದುವರೆದ ಭಾಗ. ಶ್ರೀರಾಮಕೃಷ್ಣರೇ ಇಚ್ಛೆ ಪಟ್ಟ ಹಾಗೆ ಅವರ ಅವಶೇಷಗಳನ್ನು ಪ್ರತಿಷ್ಠಾಪಿಸೋದಕ್ಕೆ ಗಂಗೆಯ ದಡದ ಮೇಲೆ ಒಂದು ಕಟ್ಟಡವನ್ನು ನಿರ್ಮಿಸಬೇಕು ಈ ಶಿಷ್ಯರು ಮನಸ್ಸು ಈಗ ಮಾಡ್ತಾ ಇದ್ದಾರೆ. ಹಿಂದೆ ನೋಡ್ತಾ ಇದ್ದ ಹಾಗೆ ಶ್ರೀರಾಮಕೃಷ್ಣರು ತಮಗೆ ತೋರಿಸ್ಕೊಟ್ಟಂತಹ ಮಾರ್ಗ ತ್ಯಾಗ ಜೀವನ ಅನ್ನೋದನ್ನ ಖಡಾಖಂಡಿತವಾಗಿ ನರೇಂದ್ರ ಹೇಳ್ಬಿಟ್ಟಿದ್ದಾನೆ. ಬಲರಾಮ್, ಮಾಸ್ಟರ್, ಸುರೇಂದ್ರ ಮೊದಲಾದ ಕೆಲವೇ ಕೆಲವು ಭಕ್ತರಿಗೆ ಮಾತ್ರ ನರೇಂದ್ರನ ಮಾತಿನ ತಥ್ಯ ಮನವರಿಕೆ ಆಯಿತು. ಅವರೆಲ್ಲರೂ ಕೂಡ ಅವರೆಲ್ಲರೂ ಕೂಡ ಈ ಶಿಷ್ಯರ ಬೆಂಬಲಕ್ಕೆ ಗಟ್ಟಿಯಾಗಿ ನಿಂತರು. ಶ್ರೀರಾಮಕೃಷ್ಣರೇ ಇಚ್ಛಿಸಿದ ಹಾಗೆ ಅವರ ಅವಶೇಷಗಳನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ಗಂಗೆಯ ದಡದ ಮೇಲೆ ಒಂದು ಪುಟ್ಟ ಕಟ್ಟಡವನ್ನು ನಿರ್ಮಿಸಬೇಕು ಅಂತ ಈ ಶಿಷ್ಯರು ಮನಸ್ಸನ್ನು ಮಾಡಿದ್ದಾರೆ. ಈಗ ಈ ಬಗ್ಗೆ ಶಿಷ್ಯರ ಹಾಗೆ ಗೃಹೀ ಭಕ್ತರ ನಡುವೆ ಭಿನ್ನಾಭಿಪ್ರಾಯ ತಲೆದೋರ್ಬಿಟ್ಟಿದೆ. ಕೊನೆಗೆ ಗಂಗಾ ತೀರದಲ್ಲಿ ಒಂದು ಜಾಗವನ್ನು ಕೊಂಡ್ಕೊಂಡು ಅಲ್ಲಿ ಕಟ್ಟಡ ಕಟ್ಟಬೇಕು, ಅಲ್ಲಿಯವರೆಗೂ ಅವಶೇಷಗಳನ್ನು ಕಾಶೀಪುರದ ಉದ್ಯಾನ ಗೃಹದಲ್ಲೇ ಇಡಬೇಕು ಅಂತ ತೀರ್ಮಾನಕ್ಕೆ ಬಂದರು. ಆದರೆ ಈ ತೀರ್ಮಾನ ಶೀಘ್ರದಲ್ಲೇ ಬಿದ್ದೋಯ್ತು. ಯಾಕೆ ಯಾಕೆ ಅಂದರೆ ಜಾಗವನ್ನೇನೋ ಕೊಂಡ್ಕೋಬೇಕು, ಆದರೆ ಜಾಗವನ್ನು ಕೊಂಡ್ಕೋಬೇಕು ಅಂತಂದರೆ, ಕಟ್ಟಡವನ್ನು ಕಟ್ಟಬೇಕು ಅಂತಂದರೆ ಹಣ ಕೊಡೋದು ಯಾರಪ್ಪ?
ಇದು ಪ್ರಶ್ನೆ. ಪ್ರಾಯಶಃ ನರೇಂದ್ರ ವಿವೇಕಾನಂದನಾಗಿ ಅಮೆರಿಕೆಗೆ ಹೋಗಿ ಜಯಭೇರಿ ಬಾರಿಸಿ ಹಿಂದಿರುಗಿದ ಮೇಲೆ ಮಾತ್ರ ಗಂಗೆಯ ದಡದ ಮೇಲೆ ಕಟ್ಟಡ ನಿರ್ಮಾಣವಾಗಬೇಕು ಅನ್ನೋದು ಶ್ರೀರಾಮಕೃಷ್ಣರ ಇಚ್ಛೆ ಆಗಿತ್ತೇನೋ, ಯಾರಿಗ್ ಗೊತ್ತು. ಈಗಂತೂ ರಾಮಚಂದ್ರ ದತ್ತನ ಮುಖಂಡತ್ವದಲ್ಲಿ ದೇವೇಂದ್ರನಾಥ ಮಜುಮ್ದಾರ್, ನಿತ್ಯಗೋಪಾಲ ಮೊದಲಾದ ಗೃಹಸ್ಥರು ಈ ಅವಶೇಷಗಳೆಲ್ಲದನ್ನ ಕಾಂಕುರ್ಗಾಚಿಯಲ್ಲಿ ರಾಮಚಂದ್ರ ದತ್ತನ ಉದ್ಯಾನ ಗೃಹದಲ್ಲಿ ಪ್ರತಿಷ್ಠಾಪಿಸಬೇಕು ಅಂತ ತೀರ್ಮಾನ ಮಾಡಿದ್ರು. ಆದರೆ ಈ ಯುವ ಶಿಷ್ಯರು ಅವಶೇಷವನ್ನ ಅವ್ರಿಗೆ ಕೈ ಕೊಡೋದಕ್ಕೆ ನಿರಾಕರಿಸ್ಬಿಟ್ರು. ಆಗ ಆ ಗೃಹಸ್ಥ ಭಕ್ತರಿಗೆಲ್ಲ ಸಿಟ್ಟು ಬಂತು. ಎಲ ಎಲ, ಇವರೆಲ್ಲ ನಮ್ಮ ಕಣ್ಮುಂದೆ ಬೆಳೆದಂಥ ಹುಡುಗರು, ಈಗ ನಮ್ಮ ಮಾತಿಗೆ ಎದುರಾಡ್ತಾರಲ್ಲ ಅಂತ ಕೋಪ ಮಾಡ್ಕೊಂಡ್ಬಿಟ್ರು. ಆದರೆ ಯುವ ಶಿಷ್ಯರಿಗೆ ಶ್ರೀರಾಮಕೃಷ್ಣರು ನಮ್ಮ ಪ್ರೀತಿಯ ಗುರು, ನಮ್ಮ ಮೂಲಕ ಅವರು ಧರ್ಮ ಪ್ರಸಾರದ ಕಾರ್ಯವನ್ನ ಮಾಡಿಸುವಂತಹ ಉದ್ದೇಶವನ್ನ ಇಟ್ಕೊಂಡಿದ್ರು. ಹಾಗಾಗಿ ಈ ಅವಶೇಷ ಅನ್ನೋದು ನಮ್ಮ ವಶದಲ್ಲೇ ಇರಬೇಕು ಅನ್ನೋದು ಈ ಯುವ ಶಿಷ್ಯರ ಹಠ. ಹೀಗೆ ಅವರ ಕೋಪ, ಇವರ ಹಠ ಎರಡು ಸೇರ್ಕೊಂಡು ಜಟಾಪಟಿಯಾಗಿ ಶುರುವಾಗ್ಬಿಡ್ತು. ಈ ಕಡೆ ಶಶಿ ಮತ್ತೆ ನಿರಂಜನ ಆ ಅವಶೇಷಕ್ಕೆ ಬಲವಾದಂತಹ ಕಾವಲವಾಗಿ ನಿಂತರು. ಇಬ್ಬರೂ ಬಲಿಷ್ಠರೇ. ನಿರ್ಧಾರದಲ್ಲಿ ಶಶಿ ಬಲಿಷ್ಠ ಆದರೆ ಆಕಾರದಲ್ಲಿ ಗಾತ್ರದಲ್ಲಿ ನಿರಂಜನ ಶ್ರೇಷ್ಠ, ಬಲಿಷ್ಠ. ಏನೇ ಆಗಲಿ ಅವಶೇಷವನ್ನು ಮಾತ್ರ ಬಿಟ್ಕೊಡ್ಬಾರ್ದು ಅಂತ ಸ್ಥಿರವಾಗಿ ಇಬ್ಬರು ನಿಂತುಬಿಟ್ರು. ಉಳಿದ ಯುವ ಶಿಷ್ಯರೆಲ್ಲರೂ ಕೂಡ ಇವರಿಗೆ ಬೆಂಬಲವಾಗಿದ್ದಾರೆ. ಆಗ ಗೃಹಸ್ಥ ಭಕ್ತರು ನರೇಂದ್ರನ ಹತ್ರ ಬಂದು ಹೇಳ್ತಾರೆ, ಅದನ್ನು ತಮಗೆ ಕೊಡಿಸ್ಬೇಕು ನೀನು ಅಂತ ಕೇಳ್ಕೊಂಡ್ರು. ಆಗ ನರೇಂದ್ರ ತನ್ನ ಸೋದರ ಶಿಷ್ಯರೆಲ್ಲರನ್ನ ಕರೆದು ಹೇಳ್ತಾನೆ, ಪ್ರೀತಿಯ ಸೋದರರೇ, ನಾವೀಗ ಸ್ವಲ್ಪ ವಿಚಾರ ಮಾಡಿ ನೋಡ್ಕೋಬೇಕಾಗತ್ತೆ. ನಾವು ಈ ರೀತಿ ಜಗಳವಾಡ್ಕೊಳ್ಬಾರ್ದಪ್ಪ. ಇಲ್ಲದೆ ಹೋದರೆ ಮುಂದೆ ಜನಗಳು ಶ್ರೀರಾಮಕೃಷ್ಣರ ಶಿಷ್ಯರು ಅವರ ಅವಶೇಷಕ್ಕಾಗಿ ಬಡಿದಾಡ್ಕೊಂಡ್ರು ಅಂತ ಮುಂದಿನ ಬರುವಂತಹ ಜನ ಮಾತಾಡ್ಕೊಳ್ಳೋಲ್ವೇನೋ ಅಂತ ನರೇಂದ್ರ ಈಗ ಅವರೆಲ್ಲರಿಗೂ ಬುದ್ಧಿಯನ್ನ ಹೇಳ್ತಾ ಇದ್ದಾನೆ. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.